ಬಿಜೆಪಿಯ ಪಟ್ಟಿಯಲ್ಲಿ ನಿಮ್ಮ ಹೆಸರಿದೆ, ಆದರೆ ಕೈಯಲ್ಲಿ ಬಿ ಫಾರ್ಮ್ ಇಲ್ಲ. ಜೆಡಿಎಸ್ ಅಭ್ಯರ್ಥಿಯ ಕೈಯಲ್ಲಿ ಬಿ ಫಾರ್ಮ್ ಇದೆ.
ಭಾರತೀಯ ಜನತಾ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷ ಆಗಿರೋದ್ರಿಂದ ಅದರದ್ದೇ ಆದ ಒಂದು ನೀತಿ ನಿರೂಪಣೆ ಇದೆ. ಕಳೆದ ಸೋಮವಾರ ಪಾರ್ಲಿಮೆಂಟರಿ ಬೋರ್ಡ್ ಇಂದ ಅಪ್ರೂವಲ್ ಆಗಿರುವಂತ ನನ್ನ ಹೆಸರನ್ನು ಜೆಡಿಎಸ್ ಎಲ್ಲ ಮುಖಂಡರ ಜೊತೆಗೆ ಚರ್ಚಿಸಿದೆ. ಸಹಜವಾಗಿ ಮೈತ್ರಿ ಪಕ್ಷ ಅಂದಾಗ ಈ ರೀತಿಯ ಅಭಿಪ್ರಾಯಗಳು ಇದ್ದೇ ಇರುತ್ತೆ. ಅದನ್ನ ನಮ್ಮ ರಾಷ್ಟ್ರೀಯ ಮುಖಂಡರು ಮತ್ತು ನಮ್ಮ ರಾಜ್ಯ ಮುಖಂಡರು ಬಗೆಹರಿಸ್ತಾರೆ. ನಾವು ಮತ್ತೊಮ್ಮೆ ನಮ್ಮ ನಮ್ದಿದ್ದೇ ಹದಿನಾರನೇ ತಾರೀಕು ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಾಮಪತ್ರ ಸಲ್ಲಿಸಲು.
ಜೋಶಿದ ಮೇಲೆ ನಂಬಿಕೆ ಇದೆ, ನಿಮ್ಮ ಪಕ್ಷದ ಮೇಲೆ ನಂಬಿಕೆ ಇದೆ ಅಂತ ಬಿ ಫಾರ್ಮ್ ಸಿಗುತ್ತೆ ಅಂತ.
ಇಲ್ಲ, ಪಕ್ಷದ ಮೇಲೆ ನಂಬಿಕೆ ಇರೋದ್ರಿಂದಲೇ ಆ ಪಕ್ಷದಲ್ಲಿ ಇದ್ದೀವಿ. ಕಳೆದ ಮೂವತ್ನಾಲ್ಕು ವರ್ಷಗಳ ಕಾಲ ನಿರಂತರವಾಗಿ ಆ ಪಕ್ಷದಲ್ಲಿ ಆ ಸಿದ್ಧಾಂತದಲ್ಲಿ ಇದ್ದೀವಿ. ಮುಂದೆನೂ ಇರ್ತೀವಿ.
ಕೋರ್ ಕಮಿಟಿಯಲ್ಲಿ ಸಂಸದೀಯ ಮಂಡಳಿಯಲ್ಲಿ ಹೆಸರು ಅನ್ವಯ ಆದ್ಮೇಲೆ ಭಾರತೀಯ ಜನತಾ ಪಕ್ಷದ ಇತಿಹಾಸದಲ್ಲಿ ವಾಪಸ್ ಪಡ್ಕೊಂಡ್ರೆ ಇತಿಹಾಸ ಇಲ್ಲ ಅಂತ ಆ ಕಾನ್ಫಿಡೆನ್ಸ್ ಎಲ್ಲ ಇದ್ದೀರಾ ಅಂತ.
ಇವತ್ತು ನಮ್ಮ ರಾಜ್ಯದ ಯಾರ್ಯಾರು ಆಫೀಸ್ ಬೆಂಗಳೂರಿನಲ್ಲಿ ಇದ್ದಾರೆ, ಯಾಕಂದ್ರೆ ಇಡೀ ದೇಶದ ಚುನಾವಣೆ ನಡೀತಾ ಇದೆ, ಬೇರೆ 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 ಇನ್ಚಾರ್ಜಸ್ ಹೋಗಿದ್ದಾರೆ. ಯಾರು ಯಾರು ಭೇಟಿ ಮಾಡಿ ಯಾರು ಡಿಸಿಷನ್ ಮೇಕಿಂಗ್ ಅಲ್ಲಿ ಇದ್ದಾರೆ ಅವರೆಲ್ಲ ಬೆಂಗಳೂರಲ್ಲಿ ಇದ್ದಾರೆ. ಇವಾಗ ಹೋಗಿ ಚರ್ಚೆ ಮಾಡಿ ಮತ್ತೊಮ್ಮೆ ನಿಮ್ಮ ಹತ್ರ ಬರ್ತಾರೆ.
ಟಿಕೆಟ್ ಅನೌನ್ಸ್ ಆದಂತ ಬಳಿಕ ಸಾಕಷ್ಟು ಬಿಜೆಪಿಯಲ್ಲಿ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಸಂಪೂರ್ಣವಾಗಿ ಚರ್ಚೆ ಆಗ್ಲಿಲ್ಲ, ನಾವು ಸಾಕಷ್ಟು ದುಡಿದಿದ್ವಿ, ಏಕಪಕ್ಷೀಯ ನಿರ್ಧಾರ ಆಗ್ತಿದೆ ಅನ್ನೋ
ಹತ್ತು ಜನ ಆಸ್ಪಿರೆಂಟ್ಸ್ ಇವತ್ತುವರೆಗೆ ಯಾರಾದ್ರೂ ಒಬ್ರು ನಿಂಗರಾಜ್ ಗೌಡ್ರ ಕೊಟ್ಟಿದೀವಿ ಅಂತ ಅವರೆಲ್ಲರಿಗೂ ಕಂಪೇರ್ ಮಾಡಿದ್ರೆ ಸಂಘಟನೆ ನಂಗೆ ಸೇವಾ ಹಿರಿತನ ಇದೆ, ಸಂಘಟನೆಯವರೆಲ್ಲರೂ ಒಟ್ಟಿಗೆ ತಗೊಂಡು ಹೋಗುವಂತ ಸಮನ್ವಯತೆ ಇದೆ, ಸಾಮರಸ್ಯತೆ ಇದೆ. ಹಾಗಾಗಿ ಯಾರು ಆ ರೀತಿ ಇದ್ದಿಲ್ಲ, ಎಲ್ಲರೂ ಜೊತೆಗೆ ಇದೆ.
ಒಂದ್ ವೇಳೆ ಬಿಜೆಪಿ ನಿಮ್ಗೆ ನಾಳೆ ಬಿ ಫಾರ್ಮ್ ಕೊಡ್ಲಿಲ್ಲ ಅಂದ್ರೆ ನಿಮ್ಮ ನಿಲುವೇನು ಅಖಾಡದಲ್ಲೇ ಇರ್ತೀರಾ ಅಥವಾ ಪಕ್ಷದ ನಿರ್ಧಾರಕ್ಕೆ ಬದ್ಧವಾಗಿ?
ಕೊಡ್ಲಿಲ್ಲ ಅನ್ನೋ ಪ್ರಶ್ನೆ ಬರುವುದೇ ಇಲ್ಲ. ನೂರಕ್ಕೆ ನೂರು ಪರ್ಸೆಂಟ್ ನನಗೆ ಬಿ ಫಾರ್ಮ್ ಇವತ್ತು ಸಿಗುತ್ತೆ. ನಾಳೆ ನಮ್ಮ ನಾಯಕ ಜೊತೆ ಮತ್ತೊಮ್ಮೆ ಇಲ್ಲಿ ಸಲ್ಲಿಸ್ತೇನೆ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯಲ್ಲಿ ದಕ್ಷಿಣ ಶಿಕ್ಷಕರ ಕ್ಷೇತ್ರದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿಯ ಮೈತ್ರಿ ವಿಚಾರದಲ್ಲಿ ಈಗ ಅಪಸ್ವರ ಏರ್ಪಟ್ಟಿದೆ. ಈಗಾಗಲೇ ಭಾರತೀಯ ಜನತಾ ಪಕ್ಷ ಅಧಿಕೃತ ಅಭ್ಯರ್ಥಿಯಾಗಿ ನಿಂಗರಾಜೇಗೌಡರವನ್ನ ಅನ್ವನ್ಸ್ ಮಾಡಿದ್ದಾರೆ, ಆದರೆ ಬಿ ಫಾರಂ ಇಲ್ಲಿವರೆಗೂ ಕೂಡ ಸಿಕ್ಕಿಲ್ಲ. ಇವತ್ತು ವಾಸ್ತು ಪ್ರಕಾರ ಅಥವಾ ಅವರಿಗೆ ದೈವದ ಬಗ್ಗೆ ನಂಬಿಕೆ ಇರೋ ಪ್ರಕಾರ ಇವತ್ತು ಬಿ ಫಾರಂ ಇಲ್ದನೇ ನಾಮಿನೇಷನ್ ಅನ್ನು ಮಾಡಿದರೆ, ಮತ್ತೊಂದು ಕಡೆ ಜೆ ಡಿ ಎಸ್ನ ಈಗಾಗಲೇ ವಿವೇಕಾನಂದರವರಿಗೆ ಬಿ ಫಾರ್ಮ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಸೊ ಈ ಗೊಂದಲದ ನಡುವೆ ಬಿಜೆಪಿ ಅಭ್ಯರ್ಥಿ ಇವತ್ತು ನಾಮಿನೇಷನ್ ಮಾಡಿದ್ರೆ ಅವ್ರು ನಮ್ಮ ನೋಡ್ಕಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್ ನಮಸ್ಕಾರ. ಫಸ್ಟ್ ದಿನ ನಿಮ್ಮ ಹೆಸರು ಅನ್ವನ್ಸ್ ಆದಾಗ ತುಂಬಾ ಹ್ಯಾಪಿ ಆಗಿದ್ರೆ, ಈಗ ಮೂರನೇ ದಿನಕ್ಕೆ ಬಂದಂಥ ಸಂದರ್ಭದಲ್ಲಿ ಬಿಜೆಪಿಯ ಪಟ್ಟಿಯಲ್ಲಿ ನಿಮ್ಮ ಹೆಸರಿದೆ, ಆದರೆ ಕೈಯಲ್ಲಿ ಬಿ ಫಾರ್ಮ್ ಇಲ್ಲ. ಜೆ ಡಿ ಎಸ್ ಅಭ್ಯರ್ಥಿಯ ಕೈಯಲ್ಲಿ ಬಿ ಫಾರ್ಮ್ ಇದೆ.
ಭಾರತೀಯ ಜನತಾ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷ ಆಗಿರೋದ್ರಿಂದ ಅದರದ್ದೇ ಆದ ಒಂದು ನೀತಿ ನಿರೂಪಣೆ ಇರುತ್ತೆ. ಹಾಗಾಗಿ ಕಳೆದ ಶನಿವಾರ ನಮ್ಮ ಪಾರ್ಲಿಮೆಂಟ್ರಿ ಬೋರ್ಡಿಂದ ಅಪ್ರೂವಲ್ ಆಗಿರುವಂಥ ನನ್ನ ಹೆಸರನ್ನು ಜೆ ಡಿ ಎಸ್ನ ಎಲ್ಲ ಮುಖಂಡರ ಜೊತೆಗೆ ಚರ್ಚಿಸಿದೆ. ಯಾರು ಅವರ ಕೋರ್ ಕಮಿಟಿ, ಅವ್ರ ಕೋರ್ ಕಮಿಟಿ ಮೆಂಬರ್ಸ್ಗೆಲ್ಲ ಮಾಡಿ ನಮ್ಮ ಕೋರ್ ಕಮಿಟಿಲಿ ಇದು ಮಾಡಿ ನಾನು ಜನವರಿ ಇಪ್ಪತ್ತೆಂಟಕ್ಕೆ ನನ್ನ ಹೆಸರು ಫೈನಲ್ ಆಗಿದ್ದು, ನಿನ್ನೆ ಮೊನ್ನೆ ಅಲ್ಲ. ಲೋಕಸಭಾ ಚುನಾವಣೆ ಇದ್ದಿತ್ತಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಆಗಿರಲಿಲ್ಲ. ಆಗ ಮೊನ್ನೆ ಐದು ಕ್ಷೇತ್ರದ ಹೆಸರನ್ನು ಮಾಡಿಕೊಟ್ಟಿದ್ದಾರೆ, ಒಂದನ್ನು ಜೆ ಡಿ ಎಸ್ ಬಿಟ್ಟುಕೊಟ್ಟಿದ್ದಾರೆ. ಅದರಲ್ಲಿ ಯಾವುದೇ ಗೊಂದಲ ಆಗಲಿ ಇದಾಗಲಿ ಇಲ್ಲ. ಸಹಜವಾಗಿ ಮೈತ್ರಿ ಪಕ್ಷ ಅಂದಾಗ ಈ ರೀತಿಯ ಅಭಿಪ್ರಾಯಗಳು ಇದ್ದೇ ಇರುತ್ತೆ. ಅದನ್ನು ನಮ್ಮ ರಾಷ್ಟ್ರೀಯ ಮುಖಂಡರು ಮತ್ತು ನಮ್ಮ ರಾಜ್ಯ ಮುಖಂಡರು ಬಗೆಹರಿಸ್ತಾರೆ. ನಾವು ಮತ್ತೊಮ್ಮೆ ನಮ್ಮದು ಇದ್ದಿದ್ದೇ ಹದಿನಾರನೇ ತಾರೀಕು ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾಮಪತ್ರ ಸಲ್ಲಿಸ್ತೀವಿ ಅಂತ. ಬಿ ಫಾರಂ ಸಹಜವಾಗಿ ಯಾರು ಲೀಡರ್ಸ್ ಬರ್ತಾರೆ ಅವ್ರು ತರ್ತಾರೆ, ಇಲ್ಲ ನಾವೇ ಹೋಗಿ ಕಲೆಕ್ಟ್ ಮಾಡ್ಕೊಳ್ತೀವಿ. ಇದು ನಮ್ಮಲ್ಲಿರುವಂಥ ಸತ್ಸಂಪ್ರದಾಯ. ಇವತ್ತೇನೆಂದರೆ ಏನು ಟೈಮ್ ಸರಿ ಇದೆ ಅಂತ ಯಾರು ನಮ್ಮ ಜ್ಯೋತಿಷಿಗಳಿರ್ಬೋದು, ನಾವು ದೈವದ ಬಗ್ಗೆ ನಂಬಿಕೆ ಇಟ್ಕೊಂಡಿರೋದ್ರಿಂದ, ಹಿಂದೂ ಸಂಪ್ರದಾಯದಲ್ಲಿ ನಂಬಿಕೆ ಇಟ್ಕೊಂಡಿರೋದ್ರಿಂದ ಕೆಲವು ಶಿಕ್ಷಕ ಬಂಧುಗಳ ಜೊತೆ ಬಂದು ನಾಮಪತ್ರವನ್ನು ಸಲ್ಲಿಸಿದ್ದೇನೆ.
ದೈವತ್ವದ ಮೇಲೆ, ಜೋಶಿದ ಮೇಲೆ ನಂಬಿಕೆ ಇದೆ, ನಿಮ್ಮ ಪಕ್ಷದ ಮೇಲೆ ನಂಬಿಕೆ ಇದೆ ಅಂತ ಬಿ ಫಾರ್ಮ್ ಸಿಗುತ್ತೆ ಅಂತ?
ಇಲ್ಲ, ಪಕ್ಷದ ಮೇಲೆ ನಂಬಿಕೆ ಇರೋದ್ರಿಂದಲೇ ಆ ಪಕ್ಷದಲ್ಲಿದ್ದೀವಿ. ಕಳೆದ ಮೂವತ್ತ್ನಾಲ್ಕು ವರ್ಷಗಳ ಕಾಲ ನಿರಂತರವಾಗಿ ಆ ಪಕ್ಷದಲ್ಲಿ ಸಿದ್ಧಾಂತದಲ್ಲಿ ಇದ್ದೀನಿ, ಮುಂದೆನೂ ಇರ್ತೀನಿ. ಪಕ್ಷದ ಬಗ್ಗೆ, ಪಕ್ಷದ ನಾಯಕರ ಬಗ್ಗೆ ನಮ್ಮ ಬೆಳೆಸಿರೋದೇ ಪಕ್ಷ ಅಥವಾ ಸಂಘಟನೆಗಳು. ಆ ಸಂಘಟನೆ ಎಲ್ಲ ಹಿರಿಯರ ಬಗ್ಗೆ ನಂಗೆ ಗೌರವ ಇದೆ. ಖಂಡಿತ ನಾಳೆ ಸಿಗುತ್ತೆ. ಮತ್ತೊಮ್ಮೆ ನಿಮ್ಮ ಮುಂದೆ ಇದು ಮಾಡಿ.
ಸರ್, ನೀವು ಹೇಳಿದ್ರಿ ಜೆ ಡಿ ಎಸ್ನ ಕೋರ್ ಕಮಿಟಿಯಲ್ಲಿ ವಿಚಾರ ಚರ್ಚೆ ಆಗಿದೆ, ನನ್ನ ಹೆಸರನ್ನ ಅನೌನ್ಸ್ ಮಾಡಬೇಕಂದ್ರೆ. ಆದರೆ ಆ ಕೋರ್ ಕಮಿಟಿ ಸಮಿತಿ ಅಧ್ಯಕ್ಷರು ದೇವೇಗೌಡರು ಮತ್ತು ಅಭ್ಯರ್ಥಿ ಹೆಸರು ಅವರೇ ಬಿ ಫಾರ್ಮ್ ತಗೊಂಡು ಮೈಸೂರಿಗೆ ಬಂದಿದ್ದಾರೆ, ಎಲ್ಲ ಮಾಧ್ಯಮಗಳು ಕೊಟ್ಟಿದ್ದಾರೆ ವಿವೇಕಾನಂದರವರು ಅಭ್ಯರ್ಥಿ ಆಗ್ತಾರೆ ಅಂತ ಹೇಳಿ. ಇದು ಎಲ್ಲೋ ಒಂದು ಕಡೆ ಗೊಂದಲಕ್ಕೆ ಕಾರಣ ಆಗಲ್ವಾ ಸರ್?
ಇಲ್ಲ, ಅದ್ರ ಬಗ್ಗೆ ನಾನು ಮಾಹಿತಿ ಇಲ್ಲ ಈ ಕ್ಷಣದವರೆಗೆ. ಈಗ ನಿಮ್ಮ ನಿಮ್ಮಿಂದ ಗೊತ್ತಾಗ್ತಾ ಇದೆ. ಈಗ ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಬೆಂಗಳೂರು ನಮ್ಮ ಸ್ಟೇಟ್ ಆಫೀಸ್ಗೆ ಹೋಗಿ ಅಲ್ಲಿ ನಮ್ಮವ್ರಿಗೆ ಇದೇ ಈ ವಿಷಯ ನೀವೇನು ಹೇಳ್ತೀವಿ ಅದನ್ನು ಗಮನಕ್ಕೆ ತಂದು ಮತ್ತೊಮ್ಮೆ ಯಾವುದೇ ಗೊಂದಲ ಇಲ್ಲದಂತೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿಯಾಗಿ ನಾನು ಕಣದಲ್ಲಿರ್ತೀನಿ. ಜೂನ್ ಮೂರಕ್ಕೆ ನಡೆಯುವಂಥ ಚುನಾವಣೆಯಲ್ಲಿ ನಾನು ನಮ್ಮ ಮತದಾರ ಶಿಕ್ಷಕ ಬಂಧುಗಳನ್ನು ಮತ ಹಾಕ್ತಾರೆ. ಜೂನ್ ಆರನೇ ತಾರೀಕು ನಡೆಯುವಂಥ ಏನು ಫಲಿತಾಂಶದ ದಿವಸ ನಾನು ಮೊದಲನೇ ಸಾಲಿನ ಸುತ್ತಿನಲ್ಲೇ ಜಯಶೀಲರಾಗಿ ಗೆಲ್ತೀನಿ ಅಂತ ವಿಶ್ವಾಸ ನನಗಿದೆ.
ಭೇಟಿ ಮಾಡ್ತಿರೋದು ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೇಳಿದ್ದೀರಾ, ನೀವಾಗಲೇ ಹೇಳ್ತಾ ಇದ್ರಿ ಕೋರ್ ಕಮಿಟಿಯಲ್ಲಿ ಸಂಸದೀಯ ಮಂಡಳಿಯಲ್ಲಿ ಹೆಸರು ಅನ್ವನ್ಸ್ ಆದಮೇಲೆ ಭಾರತೀಯ ಜನತಾ ಪಕ್ಷದ ಇತಿಹಾಸದಲ್ಲಿ ವಾಪಸ್ ಪಡ್ಕೊಂಡ್ರೆ ಇತಿಹಾಸ ಇಲ್ಲ ಅಂತೇಳಿ, ಆ ಕಾನ್ಫಿಡೆನ್ಸ್ ಎಲ್ಲ ಇದ್ದೀರಾ ಅಂತ?
ನಮ್ಮ ಎಲ್ಲ ಖಂಡಿತ ಖಂಡಿತ ಅದೇ ಕಾನ್ಫಿಡೆನ್ಸಲ್ಲಿ ಇದ್ದೀವಿ, ಅದೇ ಸತ್ಯ ಆಗುತ್ತೆ. ಇವತ್ತು ನಮ್ಮ ರಾಜ್ಯದ ಯಾರ್ಯಾರು ಆಫೀಸ್ ಬೇರರ್ಸ್ ಬೆಂಗಳೂರಿನಲ್ಲಿದ್ದಾರೆ, ಯಾಕಂದರೆ ಇಡೀ ದೇಶದಲ್ಲಿ ಚುನಾವಣೆ ನಡೀತಾ ಇದೆ, ಬೇರೆ ಬೇರೆ ಕಡೆ ಇನ್ಚಾರ್ಜಸ್ ಆಗು ಹೋಗಿದ್ದಾರೆ. ಯಾರು ಇರ್ತಾರೋ ಅವ್ರು ಭೇಟಿ ಮಾಡಿ, ಯಾರು ಡಿಸಿಷನ್ ಮೇಕಿಂಗಲ್ಲಿ ಇದ್ದಾರೆ ಅವರೆಲ್ಲ ಬೆಂಗಳೂರಿನಲ್ಲಿ ಇದ್ದಾರೆ. ಈಗ ಹೋಗಿ ಚರ್ಚೆ ಮಾಡಿ ಮತ್ತೊಮ್ಮೆ ನಿಮ್ಮ ಹತ್ರ ಬರ್ತೀನಿ.
ಟಿಕೆಟ್ ಅನ್ವನ್ಸ್ ಆದಂಥ ಬಳಿಕ ಸಾಕಷ್ಟು ಬಿ ಜೆ ಪಿಯಲ್ಲಿ ಒಂದಷ್ಟು ಚರ್ಚೆಗಳಾಗ್ತಾ ಇದೆ, ಸಂಪೂರ್ಣವಾಗಿ ಚರ್ಚೆ ಆಗಲಿಲ್ಲ, ನಾವು ಸಾಕಷ್ಟು ದುಡ್ದಿದ್ವಿ, ಏಕಪಕ್ಷೀಯ ನಿರ್ಧಾರ ಆಗ್ತಿದೆ ಅನ್ನೋದೊಂದಷ್ಟು.
ನಾನು ಹೇಳಿದ್ನಲ್ಲ, ಹತ್ತು ಜನ ಆಸ್ಪಿರೆಂಟ್ಸ್ ಇದ್ವಿ. ಇವತ್ತುವರೆಗೆ ಯಾರಾದರೂ ಒಬ್ಬರು ನಿಂಗರಾಜ್ ಗೌಡ್ರ ಕೊಟ್ಟಿದ್ದೀವಿ ಅಂತ ಅವರೆಲ್ರಿಗೂ ಕಂಪೇರ್ ಮಾಡಿದರೆ ಸಂಘಟನೆ ನನಗೆ ಸೇವಾ ಹಿರಿತನ ಇದೆ, ಸಂಘಟನೆಯವರೆಲ್ಲರೂ ಒಟ್ಟಿಗೆ ತಗೊಂಡು ಹೋಗುವಂಥ ಸಮನ್ವಯತೆ ಇದೆ, ಸಾಮರಸ್ಯತೆ ಇದೆ. ಹಾಗಾಗಿ ಯಾರೂ ಆ ರೀತಿ ಇದ್ದಿಲ್ಲ, ಎಲ್ಲರೂ ಜೊತೆಗೇ ಇದ್ದಾರೆ.
ಒಂದು ವೇಳೆ ಬಿ ಜೆ ಪಿ ನಿಮಗೆ ನಾಳೆ ಬಿ ಫಾರ್ಮ್ ಕೊಡಲಿಲ್ಲ ಅಂದರೆ ನಿಮ್ಮ ನಿಲುವೇನು? ಅಖಾಡದಲ್ಲೇ ಇರ್ತೀರಾ ಅಥವಾ ಪಕ್ಷದ ನಿರ್ಧಾರಕ್ಕೆ ಬದ್ಧವಾಗಿರ್ತೀರಾ?
ಕೊಡಲಿಲ್ಲ ಅನ್ನೋ ಪ್ರಶ್ನೆ ಬರುವುದೇ ಇಲ್ಲ. ನೂರಕ್ಕೆ ನೂರು ಪರ್ಸೆಂಟ್ ನನಗೆ ಬಿ ಫಾರ್ಮ್ ಇವತ್ತು ಸಿಗುತ್ತೆ. ನಾಳೆ ನಮ್ಮ ನಾಯಕರ ಜೊತೆ ಬಂದು ಮತ್ತೊಮ್ಮೆ ಇಲ್ಲಿ ಸಲ್ಲುತ್ತೆ.
ಇಷ್ಟೊಂದು ಕಾನ್ಫಿಡೆನ್ಸ್.
ಸಂಘಟನೆ ಗೊತ್ತಿದೆ, ಬಿ ಜೆ ಪಿ ಗೊತ್ತಿದೆ, ನಮ್ಮೆಲ್ಲ ಹಿರಿಯರ ಬಗ್ಗೆ ನನಗೆ ನಂಬಿಕೆ ಇದೆ. ಆ ಕಾರಣಕ್ಕೋಸ್ಕರ ಮೂವತ್ತ್ನಾಲ್ಕು ವರ್ಷದಿಂದ ಜರ್ನಿ ಮಾಡ್ತಾ ಇದ್ದೀವಿ.
ಇದಿಷ್ಟು ನಿಂಗರಾಜೇಗೌಡ ಮತ್ತು ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.